Audio Jungle.
ಕ್ಷೇತ್ರದ ಅಭ್ಯರ್ಥಿಯಾಗಿ ನಾಗರಾಜ್ ಕರೆಣ್ಣವರಂತ ನಾನು ಅಭ್ಯರ್ಥಿಯಾಗಿ ರಾಜ್ಯ ಸಮಿತಿಯಿಂದ ಘೋಷಣೆಯಾಗಿ ಬಿ ಫಾರ್ಮ್ ನಿನ್ನೆ ಕೊಟ್ಟಿದ್ದಾರೆ. ಆ ಕುರಿತು ಪತ್ರಿಕಾಗೋಷ್ಠಿ ತಮ್ಮ ಮೂಲಕ ಜನರಿಗೆ ಮತ್ತು ಹಾಗೂ ಕ್ಷೇತ್ರದ ಮತದಾರರಿಗೆ ವಿನಂತಿ ಮಾಡ್ಕೊಳ್ಳೋಕ್ಕೆ ಮತ್ತು ಪಕ್ಷದ ಪ್ರಚಾರವನ್ನು ಹೇಗೆ ಮತ್ತು ಯಾವ ನಿಟ್ಟಿನಲ್ಲಿ ಮಾಡಬೇಕು, ಭ್ರಷ್ಟ JCB ಪಕ್ಷವನ್ನು ತಿರಸ್ಕರಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಬಾರಿ ಮತದಾರರಿಗೆ ಒಂದು ಅವಕಾಶ ಕೊಟ್ಟಿದೆ ಮತ ಚಲಾವಣೆ ಮಾಡಲಿಕ್ಕೆ. 28 ಲೋಕಸಭಾ ಕ್ಷೇತ್ರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಭ್ಯರ್ಥಿಗಳನ್ನು ರಾಜ್ಯ ಸಮಿತಿ ಮತ್ತು ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಅಧಿಕೃತವಾಗಿ ನಿನ್ನೆ ರಾಜ್ಯದ ಕಚೇರಿಯಲ್ಲಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದಾರೆ. ಈ ವಿಚಾರವಾಗಿ ನಮ್ಮ ಧಾರವಾಡ ಜಿಲ್ಲೆಯ ಮತ್ತು ಹಾಗೂ ಧಾರವಾಡ ಲೋಕಸಭಾ ಕ್ಷೇತ್ರದ ಮತದಾರರು ವಿನಂತಿ ಮತದಾರ ಮತ್ತು ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈಗಾಗಲೇ ಇರತಕ್ಕಂಥ ಕೇಂದ್ರ ಸಚಿವರಾಗಿದ್ದು ರಾಗಿ ಮತ್ತು ಹಲವಾರು ವರ್ಷಗಳಿಂದ ಅಧಿಕಾರ ನಿಭಾಯಿಸಿದಂಥ ಇದು ಪ್ರಹ್ಲಾದ್ ಜೋಶಿಯವರು ಕಳಸಾ ಬಂಡೂರಿ ಹೋರಾಟದಲ್ಲಿ ಸುಳ್ಳು ಭರವಸೆ ಕೊಟ್ಟು ರೈತರಿಗೆ ಕಳಸಾ ಬಂಡೂರಿ ವಿಷಯವನ್ನು ಎತ್ತಿ ಹಿಡಿದು ಜನರಿಗೆ ಸುಳ್ಳು ಭರವಸೆ ಮುಖಾಂತರ ವಂಚನೆ ಮಾಡುತ್ತಿದ್ದಾರೆ.